ಕೊಡ್ಲೇಬಾರ್ದಿತ್ತು ಬಿಜೆಪಿ. ಅವ್ರಿಗೆ ಬೇರೆ ಆಪ್ಷನ್ನೇ ಇಲ್ಲ ಈಗ, ಅವ್ರಿಗೆ ಆಲ್ಟರ್ನೇಟಿವ್ ಏನು ಇಲ್ಲ ಈಗ. ಹೈಕೋರ್ಟ್ ಆದೇಶ ಬಂದಿದೆ, ಅಧಿಕಾರದ ಪ್ರಭಾವ ಬೀರ್ತಾರೆ ಪೊಲೀಸರ ಮೇಲೆ ಅಂತೇಳಿ. ನನ್ನ ಹತ್ರ ದಾಖಲೆನೂ ಇದೆ ನೋಡಿ, ಇದು ಇದು ಇದೆ. ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಎಲ್ಲ ಲೋಕ ಲೋಕಸಭಾ ಸದಸ್ಯರೇ ಹಾಗೂ ವಿಧಾನಸಭಾ ಆತ್ಮೀಯ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಈ ಪ್ರತಿಭಟನೆ ಮಾಡುವಂತ ಅವಕಾಶವನ್ನ ಇವತ್ತು ಸಿದ್ದರಾಮಯ್ಯನವರು ಕೊಡಲೇಬಾರ್ದಿತ್ತು ಬಿಜೆಪಿಗೆ. ಅವ್ರಿಗೆ ಬೇರೆ ಆಪ್ಷನ್ನೇ ಇಲ್ಲ ಈಗ. There is no option. ಅವ್ರಿಗೆ ಆಲ್ಟರ್ನೇಟಿವ್ ಏನು ಇಲ್ಲ ಈಗ.
ಹಂಗೆ ಇರು.
ಹೈಕೋರ್ಟ್ ಆದೇಶ ಬಂದಿದೆ, ಜನಪ್ರತಿನಿಧಿ ನ್ಯಾಯಾಲಯದ ಆದೇಶ ಬಂದಿದೆ, ಅದರಲ್ಲಿ ಎಫ್ ಐ ಆರ್ ದಾಖಲೆ ಮಾಡಿ ಅಂತನೂ ಹೇಳ್ಬಿಟ್ಟಿದ್ದಾರೆ. ಯಾವ ಸೆಕ್ಷನ್ಸು ಅಂತ ಹೇಳಿದ್ದಾರೆ.
ಹಾಯ್ ಮಮ್ಮಿ,
ಕರಪ್ಷನ್ ಹಾಕಿದ್ದಾರೆ, ಲ್ಯಾಂಡ್ ಗ್ರಾಬಿಂಗ್ ಹಾಕಿದ್ದಾರೆ, ಮೋಸ ಹಾಕಿದ್ದಾರೆ, ವಂಚನೆ ಹಾಕಿದ್ದಾರೆ, ಸ್ವಜನ ಪಕ್ಷಪಾತ ಹಾಕಿದ್ದಾರೆ, ಫೋರ್ ಟ್ವೆಂಟಿ ಹಾಕಿದ್ದಾರೆ.
ಹೇಳು.
ಇನ್ನೇನ್ ಬೇಕು?
ನಮ್ಮಮ್ಮ ನಾನು ನಮ್ಮ ಅಪ್ಪಂಗೆ ಮಾಡಕ್ಕೆ
ನೀವು ಪದೇ ಪದೇ ಮೂಡ ವಿಚಾರ ಪ್ರಾರಂಭ ಆದ ದಿನಗಳಲ್ಲಿ, ಮೋಸ್ಟ್ಲಿ ಆಗಸ್ಟ್ ಆ ಸಂದರ್ಭದಲ್ಲಿ ನೀವೇನ್ ಹೇಳಿದ್ರಿ? ಏನ್ರಿ ಬಿಜೆಪಿಯವರ ಪತ್ರಕರ್ತರನ್ನೇ ಕೇಳಿದ್ರಿ ನೀವು, ಏನ್ ನನ್ನ ಮೇಲೆ ಎಫ್ ಐ ಆರ್ ಆಗಿದೆಯಾ ರಾಜೀನಾಮೆ ಕೊಡಕ್ಕೆ?
ಏಯ್ ಮಮ್ಮಿ
ನನ್ನ ಮೇಲೆ ತನಿಖೆಗೆ ಆದೇಶ ಆಗಿದೆಯಾ? ನನ್ನ ಮೇಲೆ ಕೋರ್ಟ್ ಯಾವ್ದಾನ ನೋಟ್ ಮಾಡಿದಾರ ನನ್ನ ಮೇಲೆ ಅಂತ ಪ್ರಶ್ನೆ ಕೇಳ್ತಾ ಇದ್ರಿ.
ಪಪ್ಪನ ಹತ್ರ ಮತ್ತೆ ಸ್ವಿಚ್ ಆಫ್ ಆಯಿತು.
ಈಗ ಕೋರ್ಟು ಆಗೋಯ್ತು, ತನಿಖೆಗೂ ಆದೇಶ ಆಗೋಯ್ತು, ಇನ್ನ ಇವತ್ತು ಎಫ್ ಐ ಆರ್ ಆಗೋಗ್ತತೆ.
ಮಾಡ್ತೀನಿ.
ಇನ್ನೇನ್ ಬೇಕು ನೀವು? ಏನಕ್ಕೆ ಕಾಯ್ತಾ ಇದ್ದೀರಾ?
ಹೇಳಕ್ಕೆ
ನಿಮ್ಗೆ ನೋಡಿ ನ್ಯಾಯ, ನಿಮ್ಗೆ ಯಾವ ರೀತಿ ನ್ಯಾಯ ತಗೊಂಡಿದ್ದೀರಾ ನೀವು?
ಹಾಂ ಹಾಂ
ಹಿಂದೆ ಯಡಿಯೂರಪ್ಪನವರು ಲೋಕಾಯುಕ್ತ ಕೇಸ್ ಬಂದಾಗ ನೀವು ಪತ್ರಿಕೆಯಲ್ಲಿ ಏನ್ ಸಂದರ್ಶನ ಕೊಟ್ರಿ?
ಇಲ್ಲ ವಿಡಿಯೋ ಪರಶುರಾಮ. ಹಾಂ,
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ಕೊಂಡು ಅಧಿಕಾರದ ಪ್ರಭಾವ ಬೀರ್ತಾರೆ ಪೊಲೀಸರ ಮೇಲೆ ಅಂತೇಳಿ ನೀವೇನ್ ಹೇಳಿದ್ರಿ?
ನೀನು ಹೇಳು ಗುರು, ನಾನು ಹೇಳೋಕ್ಕಾಗಲ್ಲ ಹಂಗೆ. ನೀನು ನೀನು ಹೇಳು, ನೀನು ಹೇಳು. ಹಲೋ, ಹೇಳ
ನನ್ನ ಹತ್ರ ದಾಖಲೆನೂ ಇದೆ ನೋಡಿ, ಇದು ಇದು ಇದೆ
ಏನು ಮಾಡೋದು?
ಕ್ಲಿಪ್ಪಿಂಗ್.
ಹ್ಞೂ, ಮಾಡ್ತೀನಿ. ನೀನು ಮಾತಾಡ್ಕೊ. ಮನೇಲಿ
ಹಾ, ಇನ್ವೆಸ್ಟಿಗೇಷನ್ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ.
ಮನೇಲಿ ಲೇಟ್ ಆಯ್ತು ಅಷ್ಟೇ ಮನೇಲು.
ಏನೂ ಮಾಡೋಕ್ಕಾಗಲ್ಲ, ಏನು ಮಾಡಲಿ ಕರ್ಕೊಂಡು ಹೋಗ್ಬಿಡ್ತೀನಿ, ಮದುವೆ ಮಾಡ್ಕೊಂಡು ಸುಮ್ಮನೆ
ಇಂಪಾರ್ಷಿಯಲ್ ಆಗಿ ತನಿಖೆ ಆಗಕ್ಕೆ ಸಾಧ್ಯನೇ ಇಲ್ಲ, you must resign ಯಡಿಯೂರಪ್ಪನವರೇ ಅಂತ ಹೇಳಿದ್ದಾರೆ.
ನೀವು ಮಾತಾಡ್ಕೊಳ್ಳಿ ಆಯಿತು.
ಸೇಮ್ ಮಾತೆತ್ರೆ, ಏಯ್ ಯಡಿಯೂರಪ್ಪನವ್ರ ಕೇಸೇ ಬೇರೆ, ನಿನ್ ಕೇಸೇ ಬೇರೆ ಅಂತೀಯಲ್ಲ, ಇದು ಕರಪ್ಷನ್ ಕೇಸೆ, ಹಾಳಾಗೋಯ್ತು.
ಅಪ್ಪನ ಹತ್ರ ಮಾತಾಡ್ತೀನಿ.
ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಾನು ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ, ನನ್ನ ತನಿಖಾ ವರದಿ ಬಂದಿದ್ಯಾ ಅಂತ ಶುರು ಮಾಡಿದ್ರು. ಇಷ್ಟು ದಿನ ಏನ್ ಹೇಳಿದ್ರು, ನನ್ನ ಮೇಲೆ ಎಫ್ I R ಆಗಿದೆಯೇನ್ರಿ ಅಂತ ಕೇಳಿದ್ರಿ. ನನ್ನ ಮೇಲೆ ಯಾವ್ದಾನ ಕೋರ್ಟ್ ಆದೇಶ ಬಂದಿದೆಯೇನ್ರಿ ಕೇಳಿದ್ರಿ. ಈಗೆಲ್ಲ ಬಂದಿದೆ. ಈಶ್ವರಪ್ಪನವ್ರ ಕೇಸ್ ಆದಾಗ ನೀವು ವಿಧಾನಸಭೆಯಲ್ಲಿ ನೀವೇನ್ ಭಾಷಣ ಮಾಡಿದ್ರಿ? ಈಶ್ವರಪ್ಪನ ಮೇಲೆ ಏನು ಎನ್ಕ್ವೈರಿ ಆಗಿತ್ತಾ?
ಏ ನೀವು ಎಲ್ಲಿ ಹೋಗ್ತೀರ ಅಲ್ಲೇ ಬರ್ತಾರಾ?
ರಿಪೋರ್ಟ್ ಬಂದಿತ್ತಾ? ತನಿಖೆ ಆಗಿತ್ತಾ? ಏನೂ ಇಲ್ಲ. ಈಶ್ವರಪ್ಪನವ್ರ ರಾಜೀನಾಮೆ ಕೊಡೋರ್ಗೆ ಏನ್ ಕುಸ್ತಿ ಮಾಡಿದ್ರಿ ವಿಧಾನಸಭೆಯಲ್ಲಿ? ಈಗ ಯಾಕೆ ಮಾಡ್ತಾ ಇಲ್ಲ ಕುಸ್ತಿ? ಆಯ್ತು, ಬಿಜೆಪಿಯವರು ಈಶ್ವರಪ್ಪ ಅಂತ ಇಟ್ಕೊಳ್ಳಿ. ಆಗ ಈಗ ನಾಗೇಂದ್ರ, ನಾಗೇಂದ್ರ ಮೇಲೆ ಏನು ಎನ್ಕ್ವೈರಿ ರಿಪೋರ್ಟ್ ಬಂದಿತ್ತಾ? ಬಂದಿರಲಿಲ್ಲ. ಎಫ್ I R ಆಗು ಆಗೂ ಇರಲಿಲ್ಲ, ಕೈ ಬಿಟ್ಬಿಟ್ಟಿದ್ರು. ಅವನ ಯಾಕೆ ರಾಜೀನಾಮೆ ತಗೊಂಡ್ರಿ ಅಂದ್ರೆ, ಈಗಾಗಲೇ ಸಿಟಿ ಊಸುರುವಳ್ಳಿ ತರ ಯಾವ್ಯಾವ ಸ್ಟೇಜಿಗೆ ಬರ್ತೈತೆ ಆಯಾ ಸ್ಟೇಜಿಗೆ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರೋದು.
ಹೌದು, ಆಗುತ್ತೆ ಬಿಡು.
ಮೋದಿನ್ ಬೇರೆ ಹೇಳಿದ್ದೀರ, ಮೋದಿ ಬಗ್ಗೆ ದೊಡ್ಡದಾಗಿ ಕಾಮೆಂಟ್ಗಳನ್ನ ಮಾಡಿದ್ದೀರ, ಭ್ರಷ್ಟಾಚಾರ ಏನೇನು ಅಂತ. ಏನು ಮೋದಿಯವರು ಹೇಳಿದಾರ ನಿನ್ಗೆ ಮೂಡ ಸೈಟ್ ತಗೊಳಕ್ಕೆ ಯಾರನ್ನ? ಮೋದಿಯವರು ಹೇಳಿದ್ರ ಏನಪ್ಪಾ ನೀನ್ ಸೈಟ್ ತಗೋ ಅಂತ ಯಾರನ್ನ ಹೇಳಿದ್ರ ಮೋದಿಯವರು? ಹೇಳಿಲ್ಲ. ಮೋದಿಯವ್ರನ್ನ ಯಾಕೆ ಕಾಮೆಂಟ್ ಮಾಡ್ತೀರಾ?
ಬೇರೆ ಬೇರೆ ಡೀಲಿಂಗ್
ಮೋದಿದೇನು ಇದ್ರಲ್ಲಿ ಕರಪ್ಷನ್ ಆಗಿರೋದ್ ಬಗ್ಗೆ ಇವತ್ತು ದೇಶವ್ಯಾಪಿ ಒಂದು ಚರ್ಚೆ ನಡೀತಾ ಇದೆ.
ಅಷ್ಟು ಈಸಿಯಾಗೆಲ್ಲ ಅದೇ ಈ ಥರದ್ದು ಜಾಸ್ತಿ ಅಂತ ಮನುಷ್ಯ
ಆ ಚರ್ಚೆಯ ಸಂದರ್ಭದಲ್ಲಿ ಮೋದಿಯವರು ಕರ್ನಾಟಕದಲ್ಲಿರೋ ಬಂದ ಸರ್ಕಾರ ಎರಡೇ ವರ್ಷದಲ್ಲಿ ಲೂಟಿ ಮಾಡಿದ್ದಾರೆ ಅಂತ ಆಗಿದೆ.
ಬೇರೆನೇ ಜಾಸ್ತಿ.
ವಾಲ್ಮೀಕಿ ಹಗರಣದಲ್ಲಿ ಎಸ್ ಟಿಗಳ ಹಣ ಅದು.
Reporter Venkatesh Shetty, Janasena Karnataka T V, Bengaluru.